ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ gopiyara dandali ಕಂಡನೆ ಮಾಧವ. ಅಂದರೆ ಈ ಹಿಂದೆ ಕೃಷ್ಣನ ಬಗ್ಗೆ ಅತಿ ಹೆಚ್ಚು ಕವಿತೆಗಳನ್ನು ಬರೆಯುತ್ತಿದ್ದೆ. ಅಂಥದ್ದೊಂದು ಕವಿತೆಗಳಲ್ಲಿ ಈ ಕವಿತೆಯನ್ನು ಆಯ್ಕೆ ಮಾಡಿಕೊಂಡು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. ಗೋವರ್ಧನಗಿರಿ ಕಿರು ಬೆರಳಿನ ದೊರೆ, ರಾಧೆಯ ವಿಷಯದಿ ಏಕೀ ಕೋಪ. gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. ಗೋವರ್ಧನಗಿರಿ ಕಿರು ಬೆರಳಿನ ದೊರೆ, ದಾ ರಾಧೆಯ ವಿಷಯದಿ ಏಕೀ ಕೋಪ. ಹಾಲಿನ ಕೊಡ ತೇಲುವ ಬೆಣ್ಣೆಯು, ಕಣ್ಣಂಚಲಿ ಕಾತರ ಹೊಂಬೆಳಕು, ಸಣ್ಣಗೆ ಸುಯ್ಯುವ ತಂಗಾಳಿಯ ಉಲಿ, ಮುಂಗುರುಳಾಡದೆ ಎದೆ ಮಾತು. ಹಾಲಿನ ಕೊಡ ತೇಲುವ ಬೆಣ್ಣೆಯು, ಕಣ್ಣಂಚಲಿ ಕಾತರ ಹೊಂಬೆಳಕು, ಸಣ್ಣಗೆ ಸುಯ್ಯುವ ತಂಗಾಳಿಯ ಉಲಿ, ಮುಂಗುರುಳಾಡದೆ ಎದೆ ಮಾತು. gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. ಗೋವರ್ಧನಗಿರಿ ಕಿರು ಬೆರಳಿನ ದೊರೆ, ರಾಧೆಯ ವಿಷಯದಿ ಏಕೀ ಕೋಪ. ಬರಲಿ ಮಾಧವ ನೀಗಲಿ ನೋವ, ನುಡಿಸಲಿ ಎದೆಯ ಹೊಸ ಸ್ವರವ, ಒಲವಿನಮೃತ ಉಣಿಸಿ ಬರೆಯಲಿ ಮಧುರ ಮಿಲನದ ರಸ ಕಾವ್ಯವ. ಬರಲಿ ಮಾಧವ ನೀಗಲಿ ನೋವ, ನುಡಿಸಲಿ ಎದೆಯ ಹೊಸ ಸ್ವರವ, ಒಲವಿನಮೃತ ಉಣಿಸಿ ಬರೆಯಲಿ ಮಧುರ ಮಿಲನದ ರಸ ಕಾವ್ಯವ. gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. ಗೋವರ್ಧನಗಿರಿ ಕಿರು ಬೆರಳಿನ ದೊರೆ, ರಾಧೆಯ ವಿಷಯದಿ ಏಕೀ ಕೋಪ. ಬಿಟ್ಟೂ ಬಿಡದ ಪಟ್ಟಿನ ಮಲ್ಲಗೆ ಗೊಲ್ಲಗೆ ಏತಕ್ಕೆ ಬಿಗು ಮೋಗವು. ಬಿಟ್ಟೂ ಬಿಡದ ಪಟ್ಟಿನ ಮಲ್ಲಗೆ ಗೊಲ್ಲಗೆ ಏತಕ್ಕೆ ಬಿಗುಮೊಗವು. ನಗುವಲಿ ರಮಿಸಿ ಫಲಿಸಲಿ ಕನಸು, ರಾಧೆ ತೋಳಲಿರೆ ಬಲು ಸೊಗವು. ಬಿಟ್ಟೂ ಬಿಡದ ಪಟ್ಟಿನ ಮಲ್ಲಗೆ ಗೊಲ್ಲಗೆ ಏತಕ್ಕೆ ಬಿಗುಮೊಗವು. ನಗುವಲಿ ರಮಿಸಿ ಫಲಿಸಲಿ ಕನಸು, ರಾಧೆ ತೋಳಲಿರೆ ಬಲು ಸೊಗವು. ಬಿಟ್ಟು ಬಿಡದೆ ಮಲ್ಲಿಗೆ ಮಲ್ಲಗೆ ಗೊಲ್ಲಗೆ ಏತಕ್ಕೆ ಬಿಗುಮೊಗವು. gopiyara dandali ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ. ಗೋವರ್ಧನಗಿರಿ ಕಿರು ಬೆರಳಿನ ದೊರೆ, ರಾಧೆಯ ವಿಷಯದಿ ಏಕೀ ಕೋಪ.
ಕೃಷ್ಣಗೋ ಕೊಳಲು ತಿಳಿಯದೆ ಅಳಲು, ಕಾಡುವ ಗೊಲ್ಲನ ನೆಚ್ಚಿಹಳು, ಬದುಕನೆ ಮೀಸಲು ಮಾಡಿಹಳು, ಬರುವನೇನು ಮಾಧವ ಕಾದಿಹಳು. ಕೃಷ್ಣಗೋ ಕೊಳಲು ತಿಳಿಯದೆ ಅಳಲು, ಕಾಡುವ ಗೊಲ್ಲನ ನೆಚ್ಚಿಹಳು, ಬದುಕನೆ ಮೀಸಲು ಮಾಡಿಹಳು, ಬರುವನೇನು ಮಾಧವ ಕಾದಿಹಳು, ಬರುವನೇನು ಮಾಧವ ಕಾದಿಹಳು. ಗೋಪಿಯರ ದಂಡಲಿ ಕಂಡನೆ ಮಾಧವ, ನಗೆ ಹೊಗೆ ಹೊಸ ಬಗೆ ಸಲ್ಲಾಪ, ಗೋವರ್ಧನಗಿರಿ ಕಿರುಬೆರಳಿನ ದೊರೆ, ರಾಧೆಯ ವಿಷಯದಿ ಏಕೀ ಕೋಪ, ರಾಧೆಯ ವಿಷಯದಿ ಏಕೀ ಕೋಪ. ನಮಸ್ಕಾರ.